ವೀರಭದ್ರ ಸ್ವಾಮಿಯ ಇತಿಹಾಸ ಅನನ್ಯವಾಗಿರುವಂಥದ್ದು. ವೀರಭದ್ರ ಜನಮಾನಸದಲ್ಲಿ ಒಬ್ಬ ಪೌರಾಣಿಕ ವ್ಯಕ್ತಿಯಾಗಿದ್ದರೂ ಸಹ ಜನ ಅವನನ್ನು ಪುರಾಣ ವ್ಯಕ್ತಿಯನ್ನಾಗಿ ಸ್ವೀಕರಿಸ್ತಾ ಐತಿಹಾಸಿಕ ಸಾಂಸ್ಕೃತಿಕ ವ್ಯಕ್ತಿಯನ್ನಾಗಿ ನೋಡಿರುವಂಥದ್ದು. ಜೊತೆಗೆ ತಾವು ಕಂಡುಕೊಂಡಂತಹ ದೈವವನ್ನು ತಮ್ಮ ಜೊತೆಯಲ್ಲೇ ಉಳಿಸ್ಕೊಳ್ಳುವಂತಹ ಒಂದು ರೂಢಿಗತವಾದಂಥ ಹಲವಾರು ಆಚರಣೆ, ವಿಚಾರ, ಸಂಪ್ರದಾಯ, ರೀತಿ ನೀತಿಗಳನ್ನು ಬೆಳೆಸ್ಕೊಂಡು ಬಂದರು. ಅದರಲ್ಲಿ ವಿ ಪುರ ವೀರಗಾಸೆ, ಪುರವಂತರು ಮತ್ತು ಅಗ್ನಿಕೊಂಡ ಇವೆಲ್ಲವೂ ಸಹ ವೀರಭದ್ರ ಒಬ್ಬ ಜಾಗೃತ ದೇವತೆ ಅನ್ನೋದನ್ನು ನಮಗೆ ಪರಿಚಯ ಮಾಡಿಕೊಡುವಂಥದ್ದು. ಏಕೆಂದರೆ ವೀರ ವೀರಭದ್ರ ಹಲವಾರು ಸಾಧನೆಗಳನ್ನು ಮಾಡಿ ಶಿವಪಾರಮ್ಯತೆಯನ್ನು ಸಾಧಿಸಿದಂಥವನು. ಶಿವನ ನಿಂದನೆ ಮಾಡಿದಂಥವ್ರನ್ನು ಮತ್ತು ಶಿವನಿಗೆ ಅವಮಾನ ಮಾಡಿದಂತಹವ್ರನ್ನೆಲ್ಲ ಮಟ್ಟ ಹಾಕುವಂತಹ ಒಂದು ಬಗ್ಗು ಬಡಿಯುವಂಥ ಕಾರ್ಯವನ್ನು ಮಾಡಿ ದಕ್ಷಯಾಗಕ್ಕೋಸ್ಕರನೇ ಹುಟ್ಟಿದಂತಹ ಒಬ್ಬ ವ್ಯಕ್ತಿ. ಆ ದಕ್ಷಯಾಗ ಬರೀ ವೀರಭದ್ರನ ಜನನ ಒಂದು ಕ್ರೋಧದ ಜನನ, ಆದರೆ ಕ್ರೋಧ ಅಲ್ಲ, ಆತನ ಜೀವನದ ಉತ್ಕ್ರಾಂತಿಯ ಶಾಂತಿಯ ಸಂದೇಶ ಅದು. ವಿ ವೀರಭದ್ರನ ವಿವರಗಳನ್ನು ನಾವು ಹೇಳ್ಬೇಕಾದ್ರೆ ಒಬ್ಬ ದಿವ್ಯ ಪುರುಷನ ಪರಿಚಯ ಮಾಡಿಕೊಡುವಂಥದ್ದಾಗುತ್ತೆ. ಏಕೆಂದರೆ ವೀರಭದ್ರ ಇಡೀ ಪ್ರಪಂಚಕ್ಕೆ ಒಬ್ಬ ಪ್ರತಿಭಟನಾಕಾರನಾಗಿ ಕ್ರಾಂತಿಕಾರಕ ಚಟುವಟಿಕೆಗಳನ್ನು ಮಾಡಿದಂತಹ ಒಬ್ಬ ದಿವ್ಯ ಪುರುಷ ಅಂತ ಹೇಳ್ಬೋದು. ಹಲವಾರು ಋಷಿಮುನಿಗಳಿಗೆ ಶಿವಸೂತ್ರವನ್ನು ಪ ರೋ ಏನೋ ಕೊಟ್ಟಂತಹ ಶಿವಸೂತ್ರವನ್ನು ಉಪದೇಶ ಮಾಡಿದಂಥವನು, ಆಂಜನೇಯನಿಗೆ ಲಿಂಗದೀಕ್ಷೆಯನ್ನು ನೀಡಿದಂತಹ ಒಬ್ಬ ಗುರುವ ಗುರು ಅಂತೇಳಿ ಹೇಳ್ತೀವಿ. ಹಾಗಾಗಿ ಗುರುಗಳಿಗೆ ಗುರುವಾಗಿರುವಂಥವನು, ವೀರ ಸ ವೀರಮಹೇಶ್ವರಾಚಾರ್ಯರಿಗೆ ಗುರುವಾಗಿರುವಂಥವನು, ಪ್ರಮಥಾದಿ ಗುರುಗಳಿಗೆಲ್ಲ ಲಿಂಗದೀಕ್ಷೆಯನ್ನು ನೀಡಿದಂತಹ ಒಬ್ಬ ಮಹಾನ್ ದಿವ್ಯ ಪುರುಷ ಅಂತ ಹೇಳಿ ನಾ ನಾವು ಹೇಳ್ತೀವಿ. ಮತ್ತು ಇವತ್ತು ಇವತ್ತಿನ ಬೆಂಗಳೂರಿನ ನಾಲ್ಕು ದಿಕ್ಕುಗಳಲ್ಲೂ ಸಹ ವೀರಭದ್ರ ದೇವಾಲಯಗಳಿದೆ. ಒಂದು ಪ್ರಳಯ ಕಾಲದ ವೀರಭದ್ರ, ಜೊತೆ ವೀರಣ್ಣನ ಗುಡ್ಡದ ವೀರಭದ್ರ, ಕಲ್ಕೆರೆ ವೀರಣ್ಣ ಗುಡ್ಡದ ವೀರಭದ್ರ, ಮತ್ತೊಂದು ತಿಂಡ್ಲು ಯಲಹಂಕ ಹತ್ರ ಇರುವಂಥ ತಿಂಡ್ಲು ವೀರಭದ್ರ, ಅದು ಅದರ ನಂತರ ಕಲ್ಕೆರೆ ಕನ್ನಲ್ಲಿ ಅಲ್ಲ, ಇಲ್ಲೇ ಬರುತ್ತೆ ಸರ್. ಕಲ್ಕೆರೆ, ತಿಂಡ್ಲು, ಪ್ರಳಯ ಕಾಲದ ವೀರಭದ್ರ, ಮತ್ತು ಇನ್ನೊಂದಿದೆ, ಇನ್ನೊಂದು ದಿಕ್ಕಲ್ಲೂ ಇದೆ. ಕೆಂಪೇಗೌಡರು ಸಹ ಪ್ರಳಯ ಕಾಲದ ವೀರಭದ್ರನ ಕೆಂಪೇಗೌಡರ ಕಾಲದಲ್ಲಿ ಪುನರ್ಜೀವನಗೊಳಿಸಿದ್ರು. ಅದ್ರ ಮುಂದಿನ ಪ್ರಾಂಗಣವನ್ನು ಒಬ್ಬ ಮುಸ್ಲಿಂ ವ್ಯಕ್ತಿ ಆ ದಾರಿನಲ್ಲಿ ಹೋಗ್ತಾ ಇದ್ರಂತೆ. ಅವು ತಮ್ಮ ಮೊಮ್ಮಗಳಿಗೇನೋ ಹುಷಾರಿರ್ಲಿಲ್ಲಂತೆ. ನನ್ನ ಮಗಳ ಮೊಮ್ಮಗಳಿಗೆ ಒಂದು ತಿಂಗಳೊಳಗೆ ಹುಷಾರಾದರೆ ಈ ದೇವಸ್ಥಾನಕ್ಕೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿ ಅಂದ್ಕೊಂಡು ಹೋದ್ರಂತೆ. ಒಂದು ತಿಂಗಳೊಳಗಡೆ ಆ ಮೊಮ್ಮಗಳು ಅನಾರೋಗ್ಯದಲ್ಲಿದ್ದಂಥವಳು ಪೂರ್ಣ ರೋಗ ರೋಗಮುಕ್ತಳಾದ್ಲಂತೆ. ಆ ನಂತರ ಬಂದು ಮುಂದಿನ ಪ್ರಾಂಗಣವನ್ನು, ಪ್ರಳಯ ಕಾಲದ ವೀರಭದ್ರ ದೇವಸ್ಥಾನದ ಮುಂದಿನ ಪ್ರಾಂಗಣವನ್ನು ಆ ಒಬ್ಬ ಮುಸ್ಲಿಂ ವ್ಯಕ್ತಿ ಕಳಿಸಿ ಕಟ್ಟಿಸ್ಕೊಟ್ಟಿದ್ದಂತೆ. ನಮ್ಮ ವೀರಭದ್ರನಿಗೆ ಹದಿನೆಂಟು ಕೋಮಿನ ಜನರು ಸಹ ನಡ್ಕೋತಾರೆ, ಅವರ ಆಚಾರ ವಿಚಾರಗಳೆಲ್ಲವನ್ನೂ ಸಹ ನಡೆಸ್ಕೊ ನಡೆ ನಡೆಸ್ಕೋತಾರೆ. ಹಾಗಾಗಿ ವೀರಭದ್ರನ ಒಂದು ದಿ ವಿಶ್ವವ್ಯಾಪ್ತಿಯಾಗಿರುವಂತಹ ಒಂದು ಗುಣ ವಿಶೇಷತೆ ಅಂದರೆ ನಮ್ಮ ಭಾರತದಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ವೀರಭದ್ರ, ಲಂಡನ್ನಿನಲ್ಲಿ ವೀರಭದ್ರನ ಒಂದು ಇದಿದೆ, ವಿಗ್ರಹ ಇದೆ. ಹಾಗಾಗಿ ಅಂಥ ಎಲ್ಲ ಕಡೆಯಲ್ಲೂ ಸಹ ವೀರಭದ್ರ ವಿಶ್ವವ್ಯಾಪ್ತಿಯಾಗಿ ಬೆಳೆದಿರುವಂಥವನು. ಇನ್ನು ಅಷ್ಟೆ. ಕಲ್ಕೆರೆ ಗುಡ್ಡ, ವೀರಣ್ಣನ ಗುಡ್ಡ.